ನಮ್ಮ ತಾತಂದು ಒಂದು ಎಪ್ಪತ್ತೈದು ಎಂಬತ್ತು ಎಕರೆ ಜಮೀನಿತ್ತು, ಎಲ್ಲ ಟೆನೆನ್ಸಿನಲ್ಲಿ ಹೊಲ್ಟೈತು. ಎಲ್ಲಿ ಬರುತ್ತೆ ಸರ್ ನಿಮಗೆ? ಸುಮ್ಮ ಸುಮ್ಮನೆ ಜನಕ್ಕೆ ಹೇಳ್ಕೊಂಡು ವ್ಯಾಪಾರಸ್ಥರಿಗೆ ಎಲ್ಲ ಸುಮ್ಮನೆ ಅವ್ರು ಟೈಮ್ ವೇಸ್ಟ್ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ತಿರುಗಿಸ್ಕೊಂಡು ಸುಮ್ಮ ಸುಮ್ಮನೆ ಯಾಕೆ ಮಾಡ್ತೀರಾ ಸ್ವಾಮಿ? ನಾವು ನಾವು ಏನು ಮಾಡಿದ್ದೀವಿ ನಿಮಗೆ? ಸುಮ್ಮನೆ ರಾಜಕೀಯನಲ್ಲಿ ನಮ್ಮ ಅತ್ತಿಗೆಯವರು ನೀವು ನಿಂತ್ಕೊಂಡಿದ್ರಿ, ಕಲಿಮಲ್ಲ ಅವರೇ, ನೀವು ಅವರು ನಿಂತ್ಕೊಂಡಿದ್ರಿ ರಾಜಕೀಯಗೆ, ಅದರ ದೋಷ ಇಟ್ಕೊಂಡು ನಮ್ಮ ಮೇಲೆ ಯಾಕ್ರಿ ನೀವು ತೆಗಿತಾ ಇದ್ದೀರಾ?
ಇದು ಇವತ್ತು ಒಂದು ವಕ್ಫ್ ಆಸ್ತಿಯನ್ನು ಕಬಳಿಕೆ ಮಾಡಿರತಕ್ಕಂಥ ಡಿಫೆಂಡೆಂಟ್ಸ್ನವರು ಇವತ್ತು ಒಂದು ಕ್ರಯ ಮಾಡಿರ್ತಾರೆ, ಅಂದರೆ ಅಗ್ರಿಮೆಂಟ್ ಸೇಲ್ ಡೀಡ್ ಮಾಡಿದ್ದಾರೆ. ಅದು ನಮಗೆ ಒಂದು ನಾಲ್ಕೂವರೆ ಗಂಟೆಗೆ ನಮಗೆ ವಿಚಾರ ಮುಟ್ತು. ಅದು ವಿಚಾರ ಮುಟ್ಟಿದ ತಕ್ಷಣ ನಾವು ಬಂದು ಸಬ್ ರಿಜಿಸ್ಟ್ರಲ್ಲಿ ತಕರಾರು ಕೊಟ್ಟಿದ್ದೀವಿ. ಅದೇನು ಇವತ್ತು ಕರಾರು ಮಾಡಿದ್ದಾರೆ ಆ ಕರಾರನ್ನ ರದ್ದುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಸಬ್ ರಿಜಿಸ್ಟರ್ ಮುಖಾಂತರ ಕೇಳ್ಕೊಂಡಿದ್ದೀವಿ. ಈ ಆಸ್ತಿ ಮೂಲತಃ ವಕ್ಫ್ ಬೋರ್ಡಿಗೆ ಸೇರಿದಂಥ ಆಸ್ತಿ ಇದು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇದು ಫೈನಲ್ ಸರ್ವೆ ಆಗಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಇದು. ಇದು ಒಂಬತ್ತು ಎಕರೆ ಹದಿನೈದು ಕುಂಟೆ ಟೋಟಲ್ ಆಗಿರುವಂಥ ಸೊತ್ತಿದು. ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಐದು ಎಕರೆ ಐದು ಕುಂಟೆ ಇದೆ. ಸರ್ವೆ ನಂಬರ್ ಹದಿಮೂರರಲ್ಲಿ ಎರಡು ಎಕರೆ ಇಪ್ಪತ್ತೆರಡು ಕುಂಟೆ ಇತ್ತು. ಇದು ಈಗ ಬೋ ಪೋಡಿಯಾಗಿ ಹದಿಮೂರು ಬಾರ್ ಒಂದು ಮತ್ತು ಹದಿಮೂರು ಬಾರ್ ಎರಡಾಗಿ ವಿಂಗಡಣೆ ಆಗಿದೆ. ಇದು ಈ ಎಲ್ಲ ಸೊತ್ತು ಸಹ ಈ ವಕ್ಫ್ ಬೋರ್ಡಿಗೆ ಸೇರಿದಂಥ ಸೊತ್ತು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಿಂದಲೂ ಸಹ ನಾವು ಯಾವಾಗ ನಮ್ಗೆ ವಿಚಾರ ಇದು ಬೋರ್ಡ್ ಆಸ್ತಿ ಅಂತ ಗೊತ್ತಾಯಿತು, ಅವತ್ತಿಂದಲೂ ನಾವು ನ್ಯಾಯಾಲಯದಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ವಕ್ಫ್ ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಟ್ರಯಲ್ ಕೇಸ್ ನಡೀತಾ ಇದೆ. ಅಲ್ಲಿ ಒಂದು ಸ್ಟೇಟಸ್ ಕೋ ಇತ್ತು, ಅಲ್ಲಿ ಸ್ಟೇಟಸ್ ಕೋ ವೆಕೆಟ್ ಆಯಿತು ನಮ್ಮದು. ಆ ವೆಕೆಟ್ ಆದ ನಂತರ ನಾವು ಹೈಕೋರ್ಟಲ್ಲಿ ಹೋಗಿ ಮತ್ತೆ ಇದು ವಿರುದ್ಧವಾಗಿ ಒಂದು ಆದೇಶವನ್ನು ಪಡ್ಕೊಂಡು ಇವತ್ತು ಆ ಸ್ಥಳದಲ್ಲಿ ನಾವೇ ಪೊಸಿಷನಲ್ಲೂ ಇದ್ದೀವಿ. ಅದರಲ್ಲಿ ಒಂದೆರಡು ಅಂಗಡಿಗಳಿದೆ, ಅಂದರೆ ಒಂದು ಒಂದು ಕೆಲಸ ಮಾಡೋರ್ಗೊಂದು ಅಲ್ಲೇನು ಸ್ಮಶಾನ ಇದೆ ಪಕ್ಕದಲ್ಲಿ, ಅದೇನು ನಾವು ಅಂತ್ಯ ಸಂಸ್ಕಾರ ಮಾಡ್ತೀವಿ ಆ ಸಾಮಗ್ರಿಗಳು ಇಟ್ಕೊಂಡು ಆ ಅಂತ್ಯ ಸಂಸ್ಕಾರ ಮಾಡುವಂಥ ಒಂದು ಇಬ್ಬರು ಅಲ್ಲಿ ವಾಸ ಇದ್ದಾರೆ. ಇಷ್ಟೆಲ್ಲ ಇದ್ದುವೇ ಸಹ ನಮಗೆ ನಮ್ಮ ಗಮನಕ್ಕೆ ಬರ್ದಂಗೆ ಅಲ್ಲೊಂದು ಸ್ಕೆಚ್ ಮಾಡ್ಕೊಂಡ್ಬಂದು ಇಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಒಂದು ಕ್ರಯ ಮಾಡಿರ್ತಾರೆ ಅವರು, ಅದೇ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಇದು ಮಾಡಿರುವಂಥದ್ದು ತಪ್ಪು. ಕೋರ್ಟಿನ ಆದೇಶನ ಒಂದು ಉಲ್ಲಂಘನೆ ಮಾಡಿ ಇವತ್ತು ಇವತ್ತು ಅವರು ಆ ಕೆಲಸ ಮಾಡಿದ್ದಾರೆ. ನಮಗೆ ಇವತ್ತು ನಾವು ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಾಗ ನಾವು ನಾಳೆ ರದ್ದು ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಖಂಡಿತ ಮಾಡ್ತಾರೆ ಅಂತ ಬಿಟ್ಟು ನಾವು ನೆಮ್ಕೊಂಡಿದ್ದೀವಿ. ಈ ಹೋರಾಟ ಮುಂದುವರಿಯುತ್ತೆ. ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀವಿ ಇವ್ರು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ಜನಗಳಿಗೆ ನಾವೇನು ತಿಳಿಸ್ತಾ ಇದೀವಿ, ತಪ್ಪು ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಆದೇಶ ಆಗಿದೆ, ಆದೇಶಗಳಾಗಿದೆ, ನಮ್ಮ ಪರವಾಗಿದೆ ಅಂತ ಹೇಳ್ಬಿಟ್ಟು ಈ ಏನಿವತ್ತು ಸೈಯದ್ ಖುರ್ಷಿದ್ ಆಗಿರ್ಬೋದು, ಜಲೀಲ್ ಶಾ ಆಗಿರ್ಬೋದು, ಇವ್ರ ಅಣ್ಣ ತಮ್ಮಂದಿರು ನಾಲ್ಕು ಜನ ಏನಿದು ಎಫ್ ಡಿ ಪಿಲಿ ಅವ್ರ ಕೇಸ್ ನಡೀತಾ ಇತ್ತು.
ಒನ್ ಬಾರ್ ಸೆವೆನ್ ಅಂತ ಬಿಟ್ಟು ಒಂದು ಕೆ ಎಫ್ ಡಿ ಪಿ ನಡೀತಾ ಇದ್ದು, ಅವ್ರ ಅಣ್ತಮ್ದಿರ್ ಕೇಸ್ ಅದು. ಆದರೆ ನಾವು ಏನು ಬೋರ್ಡ್ಗೂ ಕೇಸ್ ಹಾಕಿದ್ದೀವಿ, ಆ ಕೇಸ್ಗಳಲ್ಲಿ ಎಲ್ಲೂ ಡಿಗ್ರಿ ಆಗಿಲ್ಲ, ಅವ್ರ ಪರವಾಗೂ ಆಗಿಲ್ಲ, ನಮ್ಮ ಪರವಾಗೂ ಆಗಿಲ್ಲ. ಈಗ ನಾವೇನು ಇವತ್ತು ಸ್ಟೇ ತಗೊಂಡಿದ್ದೀವಿ, ಸ್ಟೇ ನಮ್ಮ ಪರವಾಗಿದೆ. ಕೇಸಲ್ಲಿ ನಾ ಒಂದು ಆರು ಏಳು ಕೇಸ್ ನಡೀತಾ ಇದ್ದೀವಿ. ಭೂ ಕಬಳಿಕೆ ನ್ಯಾಯಾಲಯದಲ್ಲೂ ಸಹ ನಾವು ಅವ್ರ ಮೇಲೆ ಕೇಸ್ ಹಾಕಿದ್ದೀವಿ, ಅದು ವಿಚಾರಣಾ ಹಂತದಲ್ಲಿದೆ. ಇಷ್ಟೆಲ್ಲ ಇದ್ರೂ ಸಹ ಜನಗಳಿಗೆ ಮೋಸ ಮಾಡೋದ್ರಿಂದ ಅಮಾಯಕರಿಗೆ ಯಾಮಾರಿಸಿ ಲ್ಯಾಂಡ್ ಡೆವಲಪರ್ಸ್ಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಈ ಲ್ಯಾಂಡ್ ಡೆವಲಪರ್ಸು ಸ್ವಲ್ಪ ಎಚ್ಚೆತ್ಕೊಂಡು ಈ ಜಾಗದ ಬಗ್ಗೆ ಇದು ಮಾಡಬೇಕು, ಜಾಗ ತೊಗೊಳ್ಳೋವಾಗ ನೋಡಿ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳಿಸೋಕೆ ಇಷ್ಟಪಡ್ತೀವಿ. ಅಗ್ರಿಮೆಂಟ್ ಹೋಲ್ಡರ್ಗಳು ಉಮಾದೇವಿ ಅಂತ ಸಣ್ಣ ವೈಫ್ ವೈಫ್ ಆಫ್ ರಾಮಯ್ಯ ಅಂತ ಬಿಟ್ಟು ಇವತ್ತು ಅವರಿಗೆ ಒಂದು ಇಲ್ಲೇ ಸದಾಶಿವನಗರ ನೆಲಮಂಗಲದವರೇ ಅವರು, ಅವ್ರಿಗೆ ಇವತ್ತು ಕರಾರಾಗಿದೆ, ಅಗ್ರಿಮೆಂಟ್ ಕರಾರಾಗಿದೆ. ಇದು ಮಾರಾಟ ಮಾಡಿರೋರು ಸೈಯದ್ ಖುರ್ಷಿದ್ ಪಾಷಾ ಅಂತ ಬಿಟ್ಟು ಇವ್ರಿಗೆ ಹಿಂದೆ ಅವ್ರ ಮಕ್ಕಳು ಎಲ್ಲರೂ ವಂಶಸ್ಥರು ಎಲ್ಲ ಸೇರಿ ಇವತ್ತು ಇದನ್ನ ಅಗ್ರಿಮೆಂಟ್ ಮಾಡಿದ್ದಾರೆ.
ಎಲ್ಲಿ ಬರುತ್ತೆ ಜಾಗ ಇದು?
ಈ ಜಾಗ ಲಕ್ಕೂರು ಗ್ರಾಮಕ್ಕೆ ಸೇರಿದ್ದು. ಇದು ಸರ್ವೆ ನಂಬರ್ ಇಪ್ಪತ್ತು ಮತ್ತು ಹದಿಮೂರು ಸರ್ವೆ ನಂಬರ್ ಆಗಿರುತ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಕಲೀಮುಲ್ಲಾ, ಜಾಮಿಯಾ ಮಸೀದಿ ಅಧ್ಯಕ್ಷರು ಹಾಗೂ ಇಲ್ಲಿ ಸೇ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸಹ ನ್ಯಾಯಾಲಯದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಅದು ಫಸ್ಟ್ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಎರಡು, ಹಳೆ ನಂಬರ್ ಬಂದು ಸರ್ವೆ ನಂಬರ್ ಹದಿಮೂರು, ಎರಡು ಎಕರೆ ಇಪ್ಪತ್ತೆರಡು ಕುಂಟೆ, ಸರ್ವೆ ನಂಬರು ಇಪ್ಪತ್ತು, ಐದು ಎಕರೆ ಐದು ಕುಂಟೆ ಬರುತ್ತೆ. ಇದರ ವಿಚಾರವಾಗಿ ನಾವು ಮಾತಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಎರಡು ಮೂರು ದಿವಸ ಮುಂಚೆ ನಮ್ಮದು ಇವರು ಲಕ್ಕೂರವರು ಕಲೀಮುಲ್ಲಾ ಅಂತ ಹೆಸರು ಇರೋರು, ಆಮೇಲಿಂದ ನಮ್ಮ ದೊಡ್ಡಪ್ಪ ಅವ್ರ ಮಗ ಅವರು ಸೈಯದ್ ಮೌಲಾನಾ ಅವರು ಎಲ್ಲ ನಮ್ಮ ಮೇಲೆ ತಪ್ಪು ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಏನಂದರೆ ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಂತ ಕೊಟ್ಟಿದ್ದಾರೆ. ಇವ್ರು ಮೌಲಾನಾ ಅಂತ ಹೇಳೋರು ಅವರು ನಮ್ಮ ಪ್ರಾಪರ್ಟಿ ಇದು, ನಾ ಸೈಯದ್ ಖುರ್ಷಿದ್ ಶಾ ಅವರು ಖಲೀಲ್ ಶಾ ಹೆಸರು ಹೇಳಿಬಿಟ್ಟು ಸುದ್ದಿ ಮಾಡಿ I D card ಇವ್ರು ನೋಡಿಲ್ಲ, ರಿಜಿಸ್ಟ್ರ್ ಅವರು ರಿಜಿಸ್ಟರ್ ಮಾಡಿಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗ್ಬಿಟ್ಟು ರಿಜಿಸ್ಟರ್ ಆಫೀಸ್ನಲ್ಲಿ ಗಲಾಟೆ ಮಾಡಿದ್ದಾರೆ. ಜನಕ್ಕೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಮೇಲೆ ಆರೋಪ ಎಲ್ಲ ಮಾಡಿದ್ದಾರೆ. ಮಾಡಿ ಇಷ್ಟೆಲ್ಲ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಇದು ವಕ್ಫ್ ಬೋರ್ಡ್ ಪ್ರಾಪರ್ಟಿ ಅಲ್ಲ ಸ್ವಾಮಿ, ಇದು ಇದು ನಮ್ಮದು ಓನ್ ಪ್ರಾಪರ್ಟಿ. ಇದು ಹೆಂಗೆ ಓನ್ ಪ್ರಾಪರ್ಟಿ ಅಂದರೆ ಲ್ಯಾಂಡ್ ಟ್ರಿಬ್ಯುನಲ್ನಲ್ಲಿ ನಮಗೆ ಎಲ್ ಆರ್ ಎಫ್ನಲ್ಲಿ ನಮಗೆ ಗ್ರ್ಯಾಂಡ್ ಆಗಿರೋ ಪ್ರಾಪರ್ಟಿ ಇದು. ಅದಕ್ಕಿಂತ ಮುಂಚೆ ಎಲ್ಲ ಅಬಾಲಿಷ್ ಟ್ರಿಬ್ಯುನಲ್ನಲ್ಲಿನೂ ಆಗಿತ್ತು ನಮಗೆ ಇದು. ನಮ್ಮ ದೊಡ್ಡಪ್ಪ ಅವ್ರಿಗಾಗಿತ್ತು, ಖಲೀಲ್ ಶಾ ಅಂತ ಹೇಳ್ಬಿಟ್ಟು ಅವ್ರಿಗಾಗಿತ್ತು. ಅವ್ರಾಗಿದ್ಮೇಲೆ ತಿರ್ಗಾ ನಾಲ್ಕು ಜನ ಅರ್ಜಿ ಹಾಕ್ಕೊಂಡು ನಾಲ್ಕು ಜನನೂ ಎಲ್ ಆರ್ ಎಫ್ನಲ್ಲಿ ಗ್ರ್ಯಾಂಡ್ ಮಾಡ್ಕೊಂಬಿಟ್ರು. ನಾಲ್ಕು ಜನ ಸೈಯದ್ ಖಲೀಲ್ ಶಾ, ಜಲೀಲ್ ಶಾ, ಶರ್ಫುನು ನಿಸ್ಸಾ ವೈಫ್ ಆಫ್ ಸಾದಿಕ್ ಪಾಷಾ, ಸೈಯದ್ ಖುರ್ಷಿದ್ ಶಾ, ಇವ್ರು ನಾಲ್ಕು ಜನನೂ ಸೇರಿ ಎಲ್ ಆರ್ ಎಫ್ನಲ್ಲಿ ಅರ್ಜಿ ಹಾಕ್ಕೊಂಡು ಫಾರಮ್ ನಂಬರ್ ಸೆವೆನ್ನು ಇಂದಿರಾ ಗಾಂಧಿ ಜಮಾನತ್ನಲ್ಲಿ ಆವಾಗ ಇವತ್ತಿಂದ ನಲ್ವತ್ತು ವರ್ಷದ ಮುಂಚೆ ಫಾರಮ್ ನಂಬರ್ ಸೆವೆನ್ ಹಾಕ್ಬಿಟ್ಟು ಉಳೋನೆ ಒಳಿಯ ಅಂತ ಹೇಳ್ಬಿಟ್ಟು ಆರ್ಡ್ರ್ ಆಗೋಯ್ತು. ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಂಬತ್ತಿನಲ್ಲಿ, ಎಪ್ಪತ್ತೊಂಬತ್ತು ಎಂಬತ್ತಿನಲ್ಲಿ ನಮ್ಗೆ ಆದೇಶ ಆಯಿತು. ಎಂಬತ್ನಲ್ಲಿ ಎಂಬತ್ತಿನಲ್ಲಿ ಫೈನಲ್ ಆದೇಶ ಆಗಿ ನಮಗೆ ಜಮೀನು ಬಂತು. ಅವು ಇವ್ರು ಏನು ಹೇಳ್ತಾರಂದರೆ ಇದು ವಕ್ಫ್ ಬೋರ್ಡ್ಗೆ ಸೇರುತ್ತೆ ಅಂತ. ವಕ್ಫ್ ಬೋರ್ಡು ಸಾವಿರದ ಒಂಬೈನೂರ ಅರವತ್ತ ಎಂಟು ಅಂತ ಕಲೀಮುಲ್ಲಾ ಅವರು ಹೇಳ್ತಾ ಇದ್ದಾರಲ್ಲ, ಹೆಂಗೆ ಬರುತ್ತೆ ಸಾರ್? ನಿಮಗೆ ಬಂದಿರೋದು ನಾವು ಮಶಾಣಕ್ಕೆ ಕೊಟ್ಟಿರೋದು ನಾವೇ. ಸರ್ವೆ ನಂಬರ್ ಹನ್ನೊಂದು, ಒಂದು ಎಕರೆ ಮೂವತ್ತಾರು ಕುಂಟೆ, ಒಂದು ಒಂದು ಎಕರೆ ಇಪ್ಪತ್ತೆಂಟು ಕುಂಟೆ ನಾವು ಕೊಟ್ಟಿದ್ದೀವಿ ಆಲ್ರೆಡಿ. ಎಲ್ಲಿಗೆ? ಮಶಾಣಿಗೆ. ನಾಲ್ಕು ಜನನೂ ಸೇರಿ. ನೀವು ಲ್ಯಾಂಡ್ ಟ್ರಿಬ್ಯುನಲ್ ಕಾಪಿ ನೋಡಿ ನೀವು ಎಲ್ ಆರ್ ಎಫ್ದು, ಅದರಲ್ಲಿ ನಾವು ಲಾಸ್ಟ್ನಲ್ಲಿ ಲಾಸ್ಟ್ ಪೇಜ್ನಲ್ಲಿ ನಾವು ಕೊಟ್ಟಿದ್ದೀವಿ. ಅವರೇ ಗೌರ್ಮೆಂಟ್ ಅವರೇ ಆದೇಶ ಮಾಡಿದ್ದಾರೆ ನೋಡಿ, ನಾವು ಮಾಡಿರೋದಲ್ಲ. ನಾವು ಕೀಮತ್ ಕೊಟ್ಟು ತೊಗೊಂಡಿದ್ದೀವಿ. ಇನ್ನೂರು ರೂಪಾಯಿ ಕೀಮತ್ ಕಟ್ಟಿ ಆ ಜಮಾನದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತಿನಲ್ಲಿ ನಾವು ಕೀಮತ್ ಕಟ್ಟಿ ನಾವು ಆದೇಶ ಆಗೈತೆ. ಆದೇಶ ಆಗಿದ್ಮೇಲೆ ಖಲೀಲ್ ಶಾ ಅವರು ಸಿವಿಲ್ಗೆ ಹೋದ್ರು. ಸಿವಿಲ್ನಲ್ಲಿನೂ ನಾಲ್ಕು ಜನದ ಇದು ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಅಣ್ತಮ್ಮದಿರು ಡಿಸ್ಟ್ರಿಬ್ಯೂಟ್ ನಡೀತು. ಅದರಲ್ಲಿನೂ ನಾಲ್ಕು ಜನಕ್ಕೆ ಆದೇಶ ಆಗೋಯ್ತು. ತಿರ್ಗಾ ಹೈಕೋರ್ಟಿಗೆ ಹೋದ್ರು, ಹೈಕೋರ್ಟ್ನಲ್ಲಿನೂ ಡೈರೆಕ್ಷನ್ ಕೊಟ್ಬಿಟ್ರು. ಅದಾಗಿದ್ಮೇಲೆ ನಾವು ಎಫ್ ಡಿ ಪಿಗೆ ಹೋಗ್ಬಿಟ್ಟು ಎಫ್ ಡಿ ಪಿನಲ್ಲಿ ಫೈನಲ್ ನಡೀತಾ ಇತ್ತು ನಮ್ಮದು. ಆಮೇಲಿಂದ ಇವು ಕಲೀಮುಲ್ಲಾ ಅವರು ಊರವ್ರಿಗೆಲ್ಲ ಅವರೆಲ್ಲ ಯಾರಿಗೂ ಗೊತ್ತಿಲ್ಲ ಇರೋರು, ಅಷ್ಟು ಓದಿರೋರು ನಮ್ಮ ಊರಿನಲ್ಲಿ ಯಾರೂ ಇಲ್ಲ ಸ್ವಾಮಿ. ಎಲ್ಲ ವ್ಯವಹಾರ ಮಾಡೋರು, ಹಾಂ ಎಲ್ಲ ಹಣ್ಸಿನ್ಕಾಯಿ ಮಾವಿನಕಾಯಿ ಎಲ್ಲ ವ್ಯಾಪಾರಸ್ಥರು ಇರೋದು. ಅವ್ರೇನೋ ಮಾಡೋರಿಗೆಲ್ಲ ಈ ಅಪ್ಪ ಬುದ್ಧಿ ಇರೋನು ಈ ಅಪ್ಪ ಕರ್ಕೊಂಡೋಗ್ಬಿಟ್ಟು ನಾನು ಏ ಬರ್ರಿ ಇದು ಒಗ್ಬಟ್ ಜಾಗ, ಇದರ ಜಾಗ, ಅದರ ಜಾಗ ಅಂತ ಹೇಳ್ಬಿಟ್ಟು ಸಿವಿಲ್ನಲ್ಲಿ ತೊಗೊಂಬಂದು ಟ್ವೆಂಟಿ ಟು ಅಪ್ಲಿಕೇಶನ್ ಹಾಕಿದ್ರು, I A twenty two ಹಾಕಿದ್ರು. ಸಿವಿಲ್ನಲ್ಲಿನೂ ಎಫ್ ಡಿ ಪಿನಲ್ಲಿ ರಿಜೆಕ್ಟ್ ಆಗೋಯ್ತು. ನಿಮ್ಮ ಪ್ರಾಪರ್ಟಿ ಅಲ್ಲ ಇದು, ಎಲ್ ಎಫ್ ಎಲ್ ಆರ್ ಎಫ್ನಲ್ಲಿ ಆಗೈತೆ. ಅದಾಗಿದ್ಮೇಲೆ ನಾಲ್ಕು ಜನಕ್ಕೂ ಡಿಗ್ರಿ ಆಗೈತೆ ಅಂತ ಹೇಳ್ಬಿಟ್ಟು ಸಿವಿಲ್ನಲ್ಲಿ ರಿಜೆಕ್ಟ್ ಮಾಡಿಬಿಟ್ರು. ಅದು ಆಗಿದ್ಮೇಲೆ ಲ್ಯಾಂಡ್ ಟ್ರಿಬ್ಯುನಲ್ಗೆ ಹೋಗ್ಬಿಟ್ರು ಇವರು, ವಕ್ಫ್ ಟ್ರಿಬ್ಯುನಲ್ಗೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೇಸ್ ನಡೆಸಿದ್ರು. ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಇವ್ರು ಕೇಸ್ ಹಾಕಿದ್ರು, ಇವತ್ತಕ ನಡೀತು. ನಡೆದಿದ್ಮೇಲೆ ಏನಾಯಿತು, ಮೊನ್ನೆ ವಿಕೆಟ್ ಆಗೋಯ್ತು ಅವ್ರದ್ದು. ಏನಂತ, ಇಲ್ಲ ಇದು ಎಲ್ ಆರ್ ಎಫ್ನಲ್ಲಿ ಇರೋ ಜಾಗ, ಇದು ನಿಮಗೆ ಬರಲ್ಲ, ಇದು ಎಲ್ ಆರ್ ಎಫ್ನಲ್ಲಿ ಅವ್ರಿಗಾಗೈತೆ, ಕೀಮತ್ ಕಟ್ಟಿ ಇವ್ರು ತೊಗೊಂಡಿದ್ದಾರೆ, ನಿಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ನಮ್ಗೆ ಆದೇಶ ಮಾಡಿ ನಮಗೆ ಕೊಟ್ಬಿಟ್ರು ನಾಲ್ಕು ಜನಕ್ಕೆ ಜಾಗ ಇದು.
ಯಾವ ಯಾವ ಡೇಟಲ್ಲಿ?
ಮೊನ್ನೆ ಡೇಟ್ನಲ್ಲಿ ಮೂರು ಒಂಬತ್ತಿನಲ್ಲಿ ನಮಗೆ ಆದೇಶ ಮಾಡಿ ಕೊಟ್ಟರು ಜಡ್ಜ್ ಸಾಹೇಬರು.
ಎಷ್ಟನೇ ಇಸ್ವಿ?
ಮೊನ್ನೆ ಟೂ ತೌಸಂಡ್ ಇಪ್ಪತ್ತ್ನಾಲ್ಕು, ಮೊನ್ನೆ ಇಪ್ಪತ್ನಾಲ್ಕನಲ್ಲಿ ಈ ವರ್ಷದಲ್ಲಿನೇ ಮೊನ್ನೆ ಕೊಟ್ಟರು. ಆವಾಗಲೇ ಹೋದನೇ ತಿಂಗಳು ನಾ ಈ ತಿಂಗಳಿನಲ್ಲಿನೇ ಕೊಟ್ಬಿಟ್ರು ನಮಗೆ. ಅದು ಆದೇಶ ಆಗಿದ್ಮೇಲೆ ಇವರು ತಿರ್ಗಾ ಹೈಕೋರ್ಟಿಗೆ ಹೋಗಿದ್ರು. ಹೈಕೋರ್ಟ್ನಲ್ಲಿನೂ ನೀವು ಮೂವತ್ತು ನಲ್ವತ್ತು ವರ್ಷದಿಂದ ಏನು ಮಾಡ್ತಾಯಿದ್ರಿ, ಅವ್ರಿಗೆ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಆಗಿದೆ, ಡಿಗ್ರಿ ಆಗಿದೆ, ಆಮೇಲಿಂದ ಸಿವಿಲ್ನಲ್ಲಿ ರಿಜೆಕ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದೇ ಸಲ ಹೈಕೋರ್ಟ್ ಜಡ್ಜ್ ಸಾಹೇಬರು ನೋಡಿಬಿಟ್ಟು ಇವ್ರದ್ದು ಕೇಸೇ ಇದು ಮಾಡಿಬಿಟ್ರು, ಕ್ಯಾನ್ಸಲ್ ಮಾಡಿಬಿಟ್ರು. ಇಲ್ಲ ಇದು ನಿಮಗೆ ರೈಟ್ಸ್ ಬರಲ್ಲ ಆಯಿತು ಅಂತ ಹೇಳ್ಬಿಟ್ಟು ಡಿಸ್ಮಿಸ್ ಮಾಡಿಬಿಟ್ರು ಸರ್ ಕೇಸ್ ಇವ್ರದ್ದು. ಇಷ್ಟ ಇತ್ತು. ಆಮೇಲಿಂದ ಇವ್ರು ಸೈಯದ್ ಮೌಲಾನಾ ಅನ್ನೋ ಹೆಸರು ಇರೋರು ನಮ್ಮ ದೊಡ್ಡಪ್ಪ ಅವ್ರ ಮಗ ಅವರು, ಅವ್ರು ಖಲೀಲ್ ಶಾ ಅವರು, ನಮ್ಮ ದೊಡ್ಡಪ್ಪ ಅವರು ಹಿರೇ ಮಗ, ಅವ್ನು ಚಿಕ್ಕ ಮಗ. ಅವನೇನು ಮಾಡಿಬಿಟ್ಟ, ಏ ಖಲೀಲ್ ಶಾ ಸಾಹೇಬ್ರಿಗೆ ನೈಂಟಿ ನೈನ್ ಅವ್ರಿಗೆ ಏಜ್ ಆಗಿತ್ತು, ಕರ್ಕೊಂಡೋಗ್ಬಿಟ್ಟು ಅವ್ರ ಜ್ಞಾನ ಸರಿ ಇರಲಿಲ್ಲ. ಅವಾಗ ಕರ್ಕೊಂಡೋಗ್ಬಿಟ್ಟು ಏನು ಮಾಡಿಬಿಟ್ಟ, ಬಿ ಜಿ ಗಂಗಾಧರ ಇವ್ರಿಗೆ ಮೋಹನ್ ಕುಮಾರ್ ಅವ್ರಿಗೆ ಜಿ ಪೇ ಕೊಡಿಸ್ಬಿಟ್ಟ ತುಮಕೂರಿನಲ್ಲಿ. ಕೊಡಿಸ್ಬಿಟ್ಟು ಏನು ಮಾಡಿಬಿಟ್ಟು ಅವ್ರ ಹೆಸ್ರಿಗೆ ಪಾಣಿ ಇತ್ತಲ್ಲ, ಜಿ ಪೇ ಮಾಡಿಸ್ಕೊಂಡ್ಬಿಟ್ರು. ಅವ್ರಿಗೆ ಗೊತ್ತಿರಲಿಲ್ಲ, ಏನೋ ಗೊತ್ತಿರ ಗೊತ್ತೈತೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಡಿಗ್ರಿ ಆಗಿತ್ತು ವಯಸ್ಸು ಫಾರ್ಟಿ ಟು ಆಫ್ ನೈನ್ಟೀನಲ್ಲಿ ನಮ್ಗೆ ನಾಲ್ಕು ಜನಕ್ಕೆ ಡಿಗ್ರಿ ಆಗಿತ್ತು. ಡಿಗ್ರಿ ಆಗಿದ್ಮೇಲೆ ಸಿವಿಲ್ನಲ್ಲಿ ಎಫ್ ಡಿ ಪಿ ಹಾಕಿ ಎಫ್ ಡಿ ಪಿನಲ್ಲಿ ನಾಲ್ಕು ಜನಕ್ಕೆ ಪಾರ್ಟೇಷನ್ ಆಗೋಯ್ತು. ಸರ್ವೆ ಮಾಡಿಬಿಟ್ಟು ನಾಲ್ಕು ಜನಕ್ಕೆ ಒಂದು ಎಕರೆ ಮೂವತ್ತಾರು ಕುಂಟೆ, ಒಂದು ಎಕರೆ ಮೂವತ್ತಾರು ಕುಂಟೆ, ಒಂದು ಎಕರೆ ಮೂವತ್ತಾರು ಕುಂಟೆ, ಒಂದು ಎಕರೆ ಮೂವತ್ತಾರು ಕುಂಟೆ, ನಾಲ್ಕು ಜನಕ್ಕೂ ಈಕ್ವಲ್ ಶೇರು ಸರ್ವೆ ಮಾಡಿಬಿಟ್ರು. ಸರ್ವೆ ಮಾಡಿಬಿಟ್ಟು ನಾಲ್ಕು ಜನಕ್ಕೂ ಡಿಗ್ರಿ ಮಾಡಿಬಿಟ್ಟು ಅವ್ರವ್ರು ಸಪ್ರೇಟು ಅವರು ಖಾತೆ ಪಾಣಿ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೋರ್ಟ್ ಡೈರೆಕ್ಷನು ಕೊಟ್ಬಿಡ್ತು, ಕವರಿಂಗ್ ಲೆಟ್ರು ಕೊಟ್ಬಿಡ್ತು. ಏನಂತ, ನೀವು ಹೋಗ್ಬಿಟ್ಟು ನೀವು ಸಬ್ ರಿಜಿಸ್ಟರ್ನಲ್ಲಿ ಡಿಗ್ರಿ ರಿಜಿಸ್ಟರ್ ರಿಜಿಸ್ಟರ್ ನೀವು ಮಾಡ್ಕೊಂಬಿಡಿ ಅಂತ ಹೇಳ್ಬಿಟ್ಟು ಕವರಿಂಗ್ ಲೆಟ್ರು ಪ್ರೆಸೆಂಟ್ ಇವತ್ತೂ ಒಂದು ಲೆಟ್ರ್ ಕೊಟ್ಟಿದ್ದಾರೆ ನಮಗೆ, ನೀವು ಹೋಗಿ ಡಿಗ್ರಿ ಮಾಡ್ಕೊಂಬಿಡಿ, ಡಿಗ್ರಿ ನೀವು ರಿಜಿಸ್ಟರ್ ಮಾಡ್ಕೊಂಬಿಡಿ ಅಂತ ಹೇಳ್ಬಿಟ್ಟು. ಇವರು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಸುಳ್ಳು ಹೇಳಿ ಜನಕ್ಕೆ ಹೇಳಿ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ನಮಗೂ ನೋಡ್ರಿ, ನಮಗೂ ನಾವು ನಮಗೂ ಒಂದು ತಾಯಿ ತಂದೆ, ನಾವು ಹುಟ್ಟಿರೋರು, ನಮಗೂ ಅಕ್ಕ ತಂಗಿಯವರೇ, ನಮ್ಮ ಜೊತೆಗೂ ನಮ್ಮ ಬಡವರು ಇದ್ದಾರೆ. ನಮ್ಮ ಖಾನ್ದಾನಲ್ಲಿ ಒಬ್ಬೊಬ್ರದ್ದು ಬರೇ ಒಬ್ಬೊಬ್ಬರು ಶೇರ್ನಲ್ಲಿ ಜಲೀಲ್ ಶಾ ಸಾಹೇಬರು ಶೇರ್ನಲ್ಲಿ ಎಪ್ಪತ್ತೆಂಬತ್ತು ಜನ ಇದ್ದಾರೆ. ಅದಾಗಿದ್ಮೇಲೆ ಖುರ್ಷಿದ್ ಶಾ ಫ್ಯಾಮ್ಲಿನಲ್ಲಿ ಒಂದು ನಲ್ವತ್ತೈದು ಜನ ಇದ್ದಾರೆ. ಸೈಯದ್ ಖಲೀಲ್ ಶಾ ಫ್ಯಾಮ್ಲಿನಲ್ಲಿ ಹನ್ನೆರಡು ಮಕ್ಕಳು, ಹನ್ನೆರಡು ಮಕ್ಕಳಿಗೆ ಎಪ್ಪತ್ತ ಮೂರು ಜನ ಅವ್ರ ಫ್ಯಾಮ್ಲಿನಲ್ಲಿ ಇದ್ದಾರೆ. ಸೈಯದ್ ಖುರ್ಷಿದ್ ಶಾ ಫ್ಯಾಮ್ಲಿನಲ್ಲಿ ಇದ್ದಾರೆ. ಸಾದಿಕ್ ಪಾಷಾ ಶಾ ಫ್ಯಾಮ್ಲಿನಲ್ಲಿ ಅವ್ರನಲ್ಲಿ ಒಂದು ಇಪ್ಪತ್ತೈದು ಜನ ಇದ್ದಾರೆ. ಒಬ್ಬೊಬ್ಬರು ಇಷ್ಟು ಜನ ಇದ್ದಾರೆ. ನಾವು ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ ಸ್ವಾಮಿ, ನಾವು ಇಲ್ಲ ಅಂತ ಅಲ್ಲ, ನಾವು ದೇವ್ರು ನಾವು ಪೂಜೆ ಮಾಡೋರು, ನಾವು ದೇವಸ್ಥಾನ ಎಲ್ಲ ಕಟ್ಕೊಟ್ಟಿದ್ದೀವಿ, ನಾವು ಸಹ ಇದು ಮಾಡೋರು, ನಾವು ದೇವ್ರ ಭಕ್ತಿ ಮಾಡೋರು, ನಾವು ಎಲ್ಲ ದೇವ್ರ ಪೂಜೆ ಮಾಡೋರು, ಎಲ್ಲ ದೇವ್ರ ಪೂಜೆ ಮಾಡ್ತೀವಿ ನಾವು, ಯಾವ ದೇವ್ರಿಗೂ ಬಿಡಲ್ಲ, ಎಲ್ಲ ದೇವ್ರ ಪೂಜೆ ಮಾಡ್ತೀವಿ ನಾವು. ಈ ದೇವರು ಹಿಂದೂ ಮುಸ್ಲಿಮ್ಸ್ ಅಂತ ಯಾವುದೂ ಇಲ್ಲ, ಎಲ್ಲ ದೇವ್ರ ಪೂಜೆ ಮಾಡೋರು ನಾವು. ನಮಗೇನೆ ಅನ್ಯಾಯ ಮಾಡೋಕ್ಕೆ ಬರ್ತಾರಲ್ಲ ಸ್ವಾಮಿ ಇವರು, ಇವ್ರ ಆಸ್ತಿಗೇನ ನಾವು ಹೋಗಿದ್ದೀವ ನಾವು? ನೀವು ನೋಡಿ, ಯಾರನ್ನ ಒಂದು ಲಾಯರ್ ಕರ್ಕೊಂಬಂದು ನೀವು ಲೀಗಲ್ ತಗೊಳ್ಳಿ ಸರ್, ನಿಮ್ಮ ಲಾಯ ನಿಮ್ಮ ಬರುತ್ತೆ ಏನೋ. ಒಂದ್ಸಲಿ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಫಾರಮ್ ನಂಬರ್ ಸೆವೆನ್ ಹಾಕಿ ಒಂದ್ಸಲಿ ಜಮೀನು ಬಂದಿದ್ಮೇಲೆ ಬರುತ್ತಾ? ಎಲ್ಲ ನಾವು ಏನೋ ಚೆನ್ನಾಗಿದ್ದೀವಿ ಅಂದರೆ ನಮ್ಮ ಹಿಂದೆ ಇರೋರು, ನಮ್ಮ ಅಕ್ಕ ತಂಗಿಯವರು, ನಮ್ಮ ಅಣ್ಣ ತಮ್ಮದಿರು ಎಲ್ಲರಿಗೂ ಒಬ್ಬೊಬ್ರಿಗೆ ಹೆಣ್ಮಕ್ಳು ಐದು ಜನ ಆರು ಜನ ಇದ್ದಾರೆ, ಎಲ್ಲ ಕಷ್ಟದಲ್ಲಿ ಇದ್ದಾರೆ ಸ್ವಾಮಿ. ಆ ಜಮೀನು ಬಿಟ್ಟರೆ ನಮ್ಗೆ ಯಾವ ಜಮೀನು ಇಲ್ಲ ಸ್ವಾಮಿ.
ಸುಮ್ಮ ಸುಮ್ಮನೆ ಯಾಕೆ ಹೇಳ್ತೀರಾ ಸ್ವಾಮಿ? ನಮ್ಗೆ ಯಾಕೆ ತೊಂದರೆ ಮಾಡ್ತಾಯಿದ್ದೀರಾ ಸರ್? ಸರ್, ನಾವು ಯಾರಿಗೂ ನಾವು ಯಾರು ಸುದ್ದಿಗೆ ಹೋಗಿಲ್ಲ ಇರೋ ಜನ. ನಾವು ದೇವ್ರ ಪೂಜೆ ಮಾಡ್ಕೊಂಡು ಎಲ್ಲ ನಾವು ತಿನ್ಕೊಂಡು ಇರೋರು ಸ್ವಾಮಿ. ನಾವು ಏನೋ ವ್ಯವಹಾರ ಮಾಡ್ಕೊಂಡು ನಮ್ಮ ಫರ್ನಿಚರ್ ಅಂಗಡಿ ಐತೆ, ನಾವು ಏನೋ ಅದರಲ್ಲಿ ಏನು ದುಡಿಮೆ ಬರುತ್ತೆ ನಾವು ದುಡ್ಕೊಂಡು ನಮ್ಮ ಸಂಸಾರ ನಡೆಸ್ಕೊಂಡು ನಾವು ಹೋಗ್ತಾ ಇದ್ವಿ ಸ್ವಾಮಿ. ನಮಗೂ ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಸ್ವಾಮಿ. ಆ ಪ್ರಾಪರ್ಟಿ ಬಿಟ್ಟರೆ ನಮ್ಗೆ ಯಾವ ಪ್ರಾಪರ್ಟಿ ಇಲ್ಲ ಸ್ವಾಮಿ. ಒಂದೊಂದು ಭಾಗ ಮೂವತ್ತು ಒಂದು ಎಕರೆ ಮೂವತ್ತಾರು ಕುಂಟೆ, ಒಂದು ಎಕರೆ ಮೂವತ್ತಾರು ಕುಂಟೆ ಇರೋದು ಸ್ವಾಮಿ. ಅದು ಬಿಟ್ಟರೆ ನಮ್ದು ಏನೂ ಇಲ್ಲ ಸ್ವಾಮಿ. ನಿಮ್ಮ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಇದು ನೀವು ಡಾಕ್ಯುಮೆಂಟ್ ನೋಡಿ, ನೀವು ನಮ್ಮ ತಪ್ಪಿದ್ರೆ ನೀವು ಏನು ಶಿಕ್ಷೆ ಕೊಡ್ತೀರಾ ನಾವು ಅದಕ್ಕೆ ಬದ್ಧ ಇರ್ತೀವಿ. ನಮಗೆ ತೊಂದರೆ ಮಾಡಬೇಡಿ ಸ್ವಾಮಿ. ನಾನು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸ್ವಾಮಿ. ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀವಿ. ನಮ್ಮ ಪಕ್ಕ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಚೆಕ್ ಮಾಡಿ ನೋಡ್ಕೊಳ್ಳಿ. ನಾವು ಪೇಪರ್ ಅವ್ರಿಗೂ ಟಿ ವಿ ಅವ್ರಿಗೆ ಎಲ್ಲರಿಗೂ ನಾನು ಡಾಕ್ಯುಮೆಂಟ್ಸ್ ಒಂದು ಸೆಟ್ ಕೊಟ್ಟಿರ್ತೀನಿ. ನೀವು ನೋಡಿಬಿಟ್ಟು ನಮಗೆ ತೀರ್ಮಾನ ಕೊಡಿ ಸ್ವಾಮಿ. ನಮಸ್ತೆ.